ಈಗ ನಾನೊಂದು ದೇವರ ಹೆಸರು ಹೇಳ್ತೀನಿ, ಆ ದೇವರ ಹೆಸರಿರೋ ಸಿನಿಮಾ ನೀವು ಹೇಳಬೇಕು.
ಹ್ಞೂ
ಫಾಸ್ಟ್ ಯಾರು ಹೇಳ್ತೀರ ಅಂತ.
ಓಕೆ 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 ಹಾಂ,
ಓಕೆನಾ? ಫಸ್ಟ್ ಶಿವ.
ಎದ್ದೇಳೋ ಮಂಜುನಾಥ.
ಮಂಜುನಾಥ.
ಇಬ್ರು ಫಾಸ್ಟ್ ಹೇಳಿದ್ರು, ನೀವು ಹೇಳೇ ಇಲ್ಲ.
ಹಾಂ,
ಮಂಜುನಾಥ
ನನಗೆ ಪ್ರೋಸೆಸ್ ಆಗೋ ಟೈಮಲ್ಲಿ ಅವ್ರು ಆಲ್ರೆಡಿ ಆನ್ಸರ್ ಹೇಳ್ತಾ ಇದ್ದಾರೆ.
ನೀವು ರಾಂಗ್ ಹೇಳಿದ್ರಿ, ಇನ್ನೊಂದ್ಸಲ ಹೇಳಿ.
ಶ್ರೀ ಮಂಜುನಾಥ, ಸಾರಿ
ಸರ್, ನಂದೇ ಕರೆಕ್ಟ್.
ಇವ್ರು
ಎದ್ದೇಳು ಮಂಜುನಾಥ,
ಎದ್ದೇಳು ಮಂಜುನಾಥ.
ಮಂಜ ಸರ್, ಶ್ರೀ ಮಂಜುನಾಥ ಅನ್ಬೇಕು ಸರ್.
ಎದ್ದೇಳು ಮಂಜುನಾಥ. ಯಾರು ಸರ್?
ಬರೀ ಮಂಜುನಾಥ ಅಂದ್ರೆ ನಾನೊಂದು ಸರ್, ಇವ್ರು ಒಂದು ಪದ ಒಂದು ಪದ ನುಂಗ್ಕೊಂಡ್ರು, ನಾನು ಒಂದು ಪದ ಜಾಸ್ತಿ ಸೇರಿಸ್ತೀನಿ.
ಇವಾಗ ಏನು ಸರ್ ಹೇಳಿದ್ದು? ಎದ್ದೇಳು ಮಂಜುನಾಥ. ನಾನು ಮಂಜುನಾಥ ಅಂತ ಹೇಳಿದೆ ಬ್ರೋ. ನಾನೇ ಹೇಳಿದ್ದೀನಿ ಸರ್.
ನಾನು ಸೇಫ್ ಬೇಡವಾ ಕಣಪ್ಪ,
ಆಯ್ತು, ನೀವೇ ಬಿನ್ನು.
ಸರ್ ನಾನು ಹೇಳಿದ್ದೀನಿ ಸರ್, ನನಗಿರ್ಲಿ ಅದು,
ಆಗಲ್ವಾ?
ಓಕೆ ಓಕೆ ಓಕೆ,
ಓಕೆನಾ?
ಆಯ್ತು ಆಯ್ತು ಆಯ್ತು.
ನನಗಿರ್ಲಿ.
ಪಾಯಿಂಟ್ ನೀವು ಎದ್ದೇಳೋ ಮಂಜುನಾಥ.
ಹಾಂ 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 ಹಾಂ, ಸರಿ ಸರಿ.
ದೇವರ ಸಿನಿಮಾಗಳೇ,
ಹಾಂ,
ಓ, ಬರೀ ದೇವ್ರ ಸಿನಿಮಾನೇ
ಹಾಂ ಹಾಂ
ದೇವರ ಸಿನಿಮಾ.
ಹೇಳ್ಬೇಕಾ?
ಹಾಂ ಹಾಂ ಹಾಂ
ಓಕೆನಾ? ಆಯ್ತಾ?
ನನಗೆ ಕ್ವಶನ್ ಇವಾಗ ಅರ್ಥ ಆಯ್ತು.
ಓ ಹೌದಾ?
ಹಾಂ
ಇನ್ನು ನೋಡಿ, ಇನ್ನು ಕೇಳಿ ಹೇಳ್ತಾಳೆ ಇನ್ನು.
ಹಾಂ
ಓಕೆ, ದುರ್ಗಿ.
ದುರ್ಗಿ, ದುರ್ಗಾ,
ಇರಿ, ಚಾಮ್ ಇಲ್ಲ ಇಲ್ಲ
ದುರ್ಗಾ ಪರಮೇಶ್ವರಿ, ದುರ್ಗಾ
ಓಕೆ
ದುರ್ಗಿ ಮಾಲಾಶ್ರೀ ಅವ್ರದ್ದು ದುರ್ಗಿ.
ಪರಮೇಶ್ವರಿ
ಮೇಡಮ್, ನಿಮ್ಗೆ ಇನ್ ಮತ್ತೆ ಅರ್ಥ ಆಗಿಲ್ಲ ಅವಾಗಲೇ
ಮಹಾ ಸಿನಿಮಾ
ಓ
ಅಲ್ಲ, ಮಾಸ್ ಸಿನಿಮಾ
ಅಲ್ಲಮ್ಮ,
ಅಲ್ಲ, ಹೆಸರು ಮಾತ್ರ ಅಲ್ಲ, ಕಂಟೆಂಟು
ಅಲ್ಲ,
ಹೆಸರಲ್ಲ, ಕಂಟೆಂಟ್.
ಹಂಗೆ.
ಇನ್ನೂ ಅರ್ಥ ಆಗಿಲ್ಲ
ನಿಮ್ ತರ ನಿಮ್ಮ
ಇಲ್ಲ ಇಲ್ಲ, ಅರ್ಥ ಆಯ್ತು, ಅರ್ಥ ಆಯ್ತು,
ಸರ್. ನೀವು
ಸಿನಿಮಾ ತರ
ಅರ್ಥ ಆಯ್ತು.
ಈಗ ಹತ್ತು ಪ್ರಶ್ನೆ ಕೇಳಿದ್ರು ಸರ್, ಇವಾಗ ಅರ್ಥ
ದುರ್ಗಾಶಕ್ತಿ ಸರ್, ಸರ್ ದುರ್ಗಾಶಕ್ತಿ,
ನವಶಕ್ತಿ ವೈಭವ,
ಆಯ್ತು.
ದುರ್ಗಾಶಕ್ತಿ.
ನವಶಕ್ತಿ ವೈಭವ.
ಆಯ್ತು, ನಾನು ಹೇಳಿದ್ದೀನಲ್ಲ ಸರ್, ದುರ್ಗಾ ಪರಮೇಶ್ವರಿ.
ಬಟ್ ಇವ್ರು ಫಸ್ಟ್ ಹೇಳ್ಬಿಟ್ರು, ಬಟ್ ಓಕೆ,
ಆಯ್ತು ಸರ್,
ಆದರೆ ಅದೆಂತ ಅಂತ ಇದು ಕ್ಯಾ
ಕ್ಯಾಚಿ ಬೇಕಾಗಿಲ್ಲ ಬ್ರೋ, ದೇವ್ರ ಹೆಸರೆಲ್ಲ ಹಂಗೆಲ್ಲ ಇರಲ್ಲ. ಹೇಳಿದ್ದೀನಿ ಸರ್, ಎರಡು
ಎರಡು ಫಾಸ್ಟ್ ಇದ್ದಾರೆ, ನೀವು
ಹಾಂ
ಸರ್ ಸ್ವಲ್ಪ
ಫಾಸ್ಟ್ ಆಗಿ.
ಹಾಂ ಹ್ಞೂ
ಲೀಡ್ ಕೊಡ್ಬೇಕು.
ಮ್ಯಾಚ್ ಫಿಕ್ಸಿಂಗ್. ಹಾಂ,
ರೆಡಿ? ಆಂಜನೇಯ.
ಜಯ ಆಂಜನೇಯ.
ಬಜರಂಗಿ,
ಬಜರಂಗಿ,
ಓಕೆ,
ಹಾಂ,
ಬಜರಂಗಿ.
ಜಯ ಆಂಜನೇಯ.
ಓಕೆ, ಇರಲಿ.
ಓಕೆ, ನೀವು ಹೇಳಿ, ಪರವಾಗಿಲ್ಲ.
ಹಾಂ, ಅದೇ ಸರ್, ಬಜರಂಗಿನೇ, ಬಜರಂಗಿನೇ ಸರ್.
ಬಜರಂಗಿ ಟು,
ಬಜರಂಗಿ ಟು, ಇವ್ರದ್ದು ಒನ್, ನಂದು ಟು.
ಓಕೆ, ಲಕ್ಷ್ಮಿ. ಇದು ಸ್ವಲ್ಪ ಟಫ್.
ಲಕ್ಷ್ಮೀ.
ಲಕ್ಷ್ಮಿ
ಹ್ಞೂ
ಲಕ್ಷ್ಮಿ ಲಕ್ಷ್ಮಿ
ಯಾವುದಿಲ್ಲ ಅನ್ಕೋತೀನಿ ಸರ್.
ಲಕ್ಷ್ಮಿ ಮೀನ್ಸ್ ಅವತಾರಗಳು ಬರುತ್ತೆ ಒಂದೊಂದು ಸಿನಿಮಾಗಳಲ್ಲಿ.
ಹಾಂ,
ಲಕ್ಷ್ಮಿನೇ ನಾಲ್ಕೈದು ಅವತಾರಗಳು ತೋರಿಸ್ತಾರೆ, ಆ ಥರ ಸಿನಿಮಾ ಹೇಳಿ.
ಮತ್ತೆ ನವಶಕ್ತಿ ವೈಭವ.
ಅದು ಕ್ಲೆವರ್.
ಅದಾವಾಗ್ಲೇ ಕೌಂಟ್ ಆಗ್ಲಿಲ್ವಲ್ಲ, ಇವ್ರು ಹೇಳಿದ್ದು ಅಂತ ಅಂದ್ರಲ್ಲ, ಕೌಂಟ್ ಆಗ್ಲಿಲ್ವಲ್ಲ.
ಇನ್ನೊಂದು ಹೇಳ್ಬೋದು, ತುಂಬಾ ಹಿಟ್ ಸಿನಿಮಾ ಅಣ್ಣವ್ರು ಮಾಡಿ.
ಲಕ್ಷ್ಮಿ ಅವರು
ಇದು ಅದೇ ಹಾ, ನಾಲ್ಗೆ ಮೇಲೆ ಬರೆಯೋದು
ಕವಿರತ್ನ ಕಾಳಿದಾಸ. ಹ್ಞೂ, ನೋಡಿದ್ರಾ ಹೆಂಗೆ ನೋಡಿದ್ದೀವಿ ಸಿನಿಮಾ?
ನಿಮ್ಗೆ.
ಅವ್ರು ಬಿಟ್ಕೊಟ್ರು.
ನೀವು
ನೀವು ಇನ್ನೊಂದು ಗೆಸ್ ಮಾಡ್ಬಿಡಿ ನೋಡೋಣ.
ಹಾಂ ಸರ್,
ನೀವು ಇನ್ನೊಂದು ಹೇಳಿ.
ಜಾಸ್ತಿ ಸಿನಿಮಾ ನೋಡ್ತಾರೆ ಸರ್ ಅವರು.
ನಾನು ಓಕೆ, ಇಲ್ಲ ಸರ್, ನೆನ್ಪು ಬರ್ತಾ ಇಲ್ಲ.
ರೇಣುಕಾ ಎಲ್ಲಮ್ಮ ಅದಾಗುತ್ತಾ?
ಹಾ, ಅದು ಆಗುತ್ತೆ, ಅವತಾರ ಅದು ಆಗುತ್ತೆ.
ಹಾಂ, ಅವತಾರ ಅಲ್ವಾ ಸರ್? ಹಾಂ ಹಾಂ
ಹೆಲ್ಪ್ ಮಾಡಿದೆ ಸರ್ ನಾನು, ತಗೊಳ್ಳಿ. ಇವ್ರು ಇವ್ರ ಪರವಾಗಿ ನಾನು ತ್ರೀ ಪಾಯಿಂಟ್ಸ್.
ಹಾಂ ಸರ್, ಎಲ್ಲಮ್ಮ ಮಹಾತ್ಮೆ.
ಓಕೆ, ಹಾ, ಓಕೆ, ಲಕ್ಷ್ಮೀ ನರಸಿಂಹ.
ಭಕ್ತ ಪ್ರಹ್ಲಾದ.
ಓಕೆ,
ಹ್ಞೂ
ಹ್ಞೂ,
ಬೇರೆ ಇನ್ನ
ಹ್ಞೂ
ಸುಮ್ಮನೆ ನಾನು ಹೇಳಿದ ತಕ್ಷಣ ಹ್ಞೂ ಅಂದ್ಬಿಡ್ರಿ ಇಬ್ರು.
ಏ ಭಕ್ತ, ಹೌದು ಸರ್,
ನೀವು ಹೇಳ್ಬೇಕು, ಎಲ್ಲರೂ ಹೇಳ್ಬೇಕು.
ಹೌದು, ನಿಮ್ಮ ಟ್ಯಾ ನಿಮ್ಮ ಟ್ಯಾಲೆಂಟ್ನ
ಹೌದಲ್ವ ಸರ್? ಭಕ್ತ ಪ್ರಹ್ಲಾದ ಸರ್, ನರಸಿಂಹ ಅಲ್ವಾ ಸರ್?
ನಂಬರ್
ನಾವು ಇದು ಮಾಡ್ತಾ ಇದ್ದೀವಿ,
ಗುರುತಿಸಿದ್ರು ನನ್ನ
ಒನ್, ಓಕೆ,
ಹಾಂ,
ಗುರುತಿಸ್ತಾ ಇದ್ದೀವಿ ನಿಮ್ಮ ಟ್ಯಾಲೆಂಟ್ನ.
ಟ್ಯಾಲೆಂಟ್.
ಬರುತ್ತೆ.
ಹೌದು.
Thank you sir.
ಬೇರೆ ಇನ್ನ ಇದಾವ ಆ ಥರದ್ದು?
ಹಾಂ
ಇಲ್ಲ ಸರ್.
ನಾನು ಮತ್ತೆ ಉಗ್ರಂ ಹೇಳಕ್ ಹೋದೆ.
ವರಾಹ ದೇವರು.
ಕಾಂತಾರ.
ಕಾಂತಾರ.
ಸೂಪರ್, ಇಬ್ಬರು ಒಟ್ಟಿಗೆ ಹೇಳ್ಬಿಟ್ರು.
ಹಾಂ, ವರಹ ದೇವ್ರಂದ್ರೆ
ಬೇರೆ ಯಾವ್ದಾದ್ರು?
ಸರ್, ಇದು ರಾಜ್ಕುಮಾರ್ ಸರ್ದು ಶ್ರೀನಿವಾಸ ಕಲ್ಯಾಣ ಅವತಾರ ಬರುತ್ತಲ್ಲ.
ಹಾ, ಕರೆಕ್ಟ್, ಅವತಾರ. ಗಣೇಶ ಬೇಜಾನ್
ಸರ್.
ಆ, ವಿಷ್ಣುವರ್ಧನ್ ಸರ್ದು ಏಕದಂತ.
ಸಿನಿಮಾ ಇದೆ. ಏಕದಂತ.
ಏಕದಂತ.
ಹೇಳಿ ಸರ್ ಫಾಸ್ಟ್ ಆಗಿ, ಎಷ್ಟು ಸಿನಿಮಾ ಇದಾವೆ ಗಣೇಶ ಸಿನಿಮಾ?
ಎಸ್.
ಯಾವ್ದು ಬೇಕು? ರಾಮು ಹೇಳ್ಬೋದು ಆಕ್ಚುಲಿ.
ಇದು ಆ, ಉಪೇಂದ್ರ ಉಪೇಂದ್ರ ಅವ್ರದ್ದು ಜೈ ಗಣೇಶ.
ಗೋಕುಲ, ಗೋಕುಲ
ಹಾ, ಅದು
ಹಾ, ಅದು.
ಸಿನಿಮಾ ಅದು.
ಹೇಳ್ಬೋದು. ಗೋಕುಲ,
ಹಾಂ,
ಹಾಂ,
ಗೋಕುಲ ಅದ್ರಲ್ಲಿ ಗಣೇಶ
ಅಲ್ಲಲ್ಲ ಸಾರಿ, ಅದು ಯಾವ್ದು ಸರ್ ಅದು?
ಇನ್ನೊಂದು ವಿಜಯ್ ರಾಘವೇಂದ್ರ ಅವರು ಕಳ್ತನ ಮಾಡ್ತಾರಲ್ಲ.
ಸನ್ ಕಳ್ಳರ ಸಂತೆನಾ?
ಕಲ್ಲರ ಸಂತಲ್ಲಿ.
ಅಲ್ಲ, ಗೋಕುಲನೇ ಅದು, ಗೋಕುಲ ಸರ್, ಗೋಕುಲನೇ.
ಗೋಕುಲನೇನಾ ಅದು? ವಿಜಯ ಅಲ್ಲ,
ಅಲ್ಲ ಅಲ್ಲ, ಗೋ ಹಾ, ಅದಲ್ಲ ನಾನು ಹೇಳಿದ್ದು,
ಯಶು ಅವರೆಲ್ಲ ಇರ್ತಾರೆ ನಾಲ್ಕು ಸರ್.
ಹಾ, ಅದಲ್ಲ, ಅದು ಬಂದು ಪ್ರಜ್ವಲ್ ದೇವರಾಜ್ದು.
ಅವರು ಮೂರ್ತಿನ ಕಳ್ತನ ಮಾಡ್ತಾರಲ್ಲ. ಅಲ್ಲ ಸರ್, ವಿಜಯ್ ರಾಘವೇಂದ್ರ ಸರ್ದೇನೆ ಹಳೇದು.
ಹಾ, ಹೌದಾ? ಓ, ಹಳೇದಾ?
ಹ್ಮ್.
ನೀವು ಇಷ್ಟೊಂದು ಸಿನಿಮಾ ನೋಡಿದ್ದೀರಾ?
ನೋಡಿ, ನಂಗೆ ದೇವ್ರ ಹೆಸರೇ ಬರ್ತಾ ಇಲ್ಲ, ಯಾವ ದೇವ್ರ.
ಯಾವ ದೇವ್ರು ತಗೊಳ್ಳೋದು?
ಓಕೆ, ಸುಬ್ರಹ್ಮಣ್ಯ ಸ್ವಾಮಿ.
ಕನ್ನಡದ ಮಾತ್ರ ಹೇಳ್ಬೇಕಾ?
ಆ ದೇವ್ರಲ್ವಾ? ಯಾವ್ದಾದ್ರು ಹೇಳಿ.
ಬಿಲ್ಲ, ಪ್ರಭಾಸ್ ಅವ್ರದ್ದು ಮುರುಗನ್ ಮುರುಗನ್ ಸ್ವಾಮಿ ಬರುತ್ತೆ, ನೀವು ನೋಡಿಲ್ಲ ಅನ್ಸುತ್ತೆ.
ಯಾವುದು ಅದರಲ್ಲಿ ಸುಬ್ರಹ್ಮಣ್ಯ ಅಲ್ಲ, ಜಸ್ಟ್ ಬರುತ್ತೆ ಅಂತಲ್ಲ, ಅಟ್ಲೀಸ್ಟ್ ಏನಾದ್ರು ಮಹಿಮೆನಾ?
ಅಲ್ಲಲ್ಲ, ಅಲ್ಲಿ ಮಹಿಮೆ ತೋರಿಸಿದ್ದಾರೆ. ಹೌದೌದು, ಮುರುಗನ್ ಸ್ವಾಮಿದು ಮಹಿಮೆ ತೋರಿಸಿದ್ದಾರೆ.
ಬ್ಯಾಕ್ ಶಾಟಲ್ಲಿ ಎಲ್ಲನೂ ಬರ್ತಾವಮ್ಮ, ಪ್ಲೀಸ್.
ಇಲ್ಲ ಅಲ್ಲ, ವಿ- ಅದು ಪ್ರಭಾಸಿಗೆ ಹೆಲ್ಪ್ ಮಾಡೋದು ಮುರುಗನ್ ಸ್ವಾಮಿನೇ ಅಲ್ವಾ?
ಬ್ಯಾಕ್ ಶಾಟ್
ಸರಿ ಆಯ್ತು, ಬೇಡ ಅಂದ್ರೆ ಬೇಡ ಬಿಡಿ,
ಹೌದಾ, ಹೊಸ ಕತೆ.
ಏನೋ ಸರ್,
ಬೇಡ ಸರ್, ಬೇಡ sir, cancel question cancel
ಆಯ್ತು ಬೇಡ ಬಿಡಿ.
ಪಾಪ ಅವ್ರು ಏನಾರು ಕೇಳಿಸ್ಕೊಂಡ್ರೆ ವಾಪಸ್ ಮತ್ತೆ
sir.
ಇಲ್ಲ ಸರ್, ಹೌದು ಸರ್, ಇಲ್ಲ ಅದಿದೆ ಸರ್, ಅದು ಅದೇ ಮೂವಿ ಸರ್.
ರೀಶೂಟ್ ಮಾಡ್ಬಿಡ್ತಾರೆ, ರೀಶೂಟ್ ಮಾಡ್ಬಿಡ್ತಾರೆ ಮತ್ತೆ ಫಿಲಮ್ನ.
ಇನ್ನೊಂದು ಇವ್ರದ್ದು
ಈ ಸ್ವಲ್ಪ ಹೇಳ್ಕೊಡಿ ಕಿವಿಲಿ ಹಿಂಗೆ.
ಅದೇ ಅವರೇ ದೇವರಾಗಿ
ಹೌದು, ನಾನು ಯಾವ ದೇವ್ರು ಹೇಳಿದೆ ಈಗ? ನಂಗೆ
ಸುಬ್ರಹ್ಮಣ್ಯ ಸ್ವಾಮಿ.
Subrahmanya Swamy, Subrahmanya Swamy ಇದು.
Subrahmanya Swami ಅಲ್ವಾ ಮೈನ್ ಸಿನಿಮಾ ಇದೆ. ಅಯ್ಯೋ,
ಏನ್ ಸಿನಿಮಾ?
ಹಾ, ಮೈನ್ ಆ ಸಿನಿಮಾ ಮೇಲೆನೆ, ಆ ದೇವ್ರ ಮೇಲೆ ಸಿನಿಮಾ ಇದೆಯಲ್ಲ, ನಂಬರ್ ಒನ್.
ನಂಗೆ ಪಾಲಿಸು ಕುಕ್ಕೆ ಸುಬ್ರಹ್ಮಣ್ಯ, ಅದಷ್ಟೇ ಬರ್ತದೆ.
ಹಾ, ಅದೇ ಸಾಂಗ್ ಮೋಸ್ಟ್ಲಿ ಸಿನಿಮಾದ ಆಲ್ಬಮ್.
ಏ ಅದು ಇದು ಆಲ್ಬಮ್ ಸಾಂಗ್ ಸರ್ ಅದು.
ಇಲ್ಲ ಸರ್, ಅದು ಮೂವಿಯಲ್ಲಿ, ಅದು ಮೂವಿಯಲ್ಲಿ ಯೂಸ್ ಮಾಡಿದ್ದಾರೆ.
ಈ ಅಂದ್ರೆ ಏನು ಮಣಿಕಂಠ ಮಹಿಮೆನ ಏನು
ಸರ್ ಅದು ಮಣಿಕಂಠ ಅಯ್ಯಪ್ಪ ಸ್ವಾಮಿದು ಬೇರೆ ಅಲ್ವಾ ಸರ್?
ಅದು
ಅದೇ ಸರ್, ಸುಬ್ರಹ್ಮಣ್ಯ
ಕುಕ್ಕೆ ಸುಬ್ರಹ್ಮಣ್ಯ
ಅವತಾರ ಅಲ್ವಾ?
ಸ್ವಾಮಿ ಅದೇ
ಅನೆ
ಅವತಾರ
ಅವತಾರನೇ ಆಗುತ್ತೆ ಅದನ್ನು.
ಅದೇನೆ ಮುರುಗನ್ನು, ಸುಬ್ರಹ್ಮಣ್ಯ ಸ್ವಾಮಿ,
ಅದಾಗುತ್ತೆ.
ಮುನ್ನೂರು ಮುಕ್ಕೋಟಿ ದೇವರುಗಳಿದಾವೆ, ಎಲ್ಲಾನು ಕನ್ನಡ
ಅಯ್ಯಪ್ಪ
ಎಲ್ಲ
ಮಾಡಿದ್ರೆ
ಅವತಾರ ಇದೆ ಸರ್.
ಎಲ್ಲ ಅವತಾರ ಎತ್ತಾರೆ.
ಎಲ್ಲಾನು ಹೇಳ್ತೀವಿ ಸರ್ ನಾವು. ಹೌದು, ಅದು ನೆನಪಲ್ಲಿ.
ಹೌದೌದು, ಅದಿದೆ, ಅಯ್ಯಪ್ಪ ಸ್ವಾಮಿದಿದೆ ಸರ್.
ಓಕೆ, ಲಾಸ್ಟ್ ಒಂದು ಬಂದು
ಹಾಂ ಸರ್,
ಹಾಂ,
ಓಕೆ, ಶ್ರೀರಾಮಚಂದ್ರ ರಾಮ.
ಹೌದಾ?
ರಾಮ್ ಸಿಯಾ ರಾಮ್, ಆದಿಪುರುಷ, ಆದಿಪುರುಷ.
ಯಾವುದು? ಓಕೆ,
ಆದಿಪುರುಷ
ಕನ್ನಡದಲ್ಲಿ
ಹೇಳ್ಕೊಟ್ರಿ ಹಂಗೆ ಕಿವಿಲ್ ಸ್ವಲ್ಪ.
ಹಂಗೆಲ್ಲ ಚೀಟಿಂಗ್ ಮಾಡಲ್ಲ ನಾನು.
ಅವ್ರಿಗೆ ಎಷ್ಟು ಫಾಸ್ಟ್ ಆಗಿ ಫಸ್ಟ್ ಅಲ್ಲ ಅದು
ತುಂಬ ಸಿನಿಮಾ ನೋಡ್ಬಿಟ್ಟಿದ್ದಾರೆ ಸರ್.
ಅಂದ್ರೆ ಫಸ್ಟ್ ನಂಗೆ ಕ್ವಶನ್ ಅರ್ಥ ಮಾಡ್ಕೊಳಕ್ ಸ್ವಲ್ಪ ಟೈಮ್ ಬೇಕಾಯ್ತು.
ಕ್ವಶನ್ ಅರ್ಥ ಆಗೋಯ್ತು ಅವರಿಗೆ.
ಈಗ ಒಪ್ಕೋತೀರಾ ಸರ್ ನಾನು ಚೆನ್ನಾಗಿ ಓದ್ತೀನಂತ?
ಏ ಸಿಕ್ಕಾಪಟ್ಟೆ ಫಾಸ್ಟ್.
ಓ ಅಂಡ್ರ
ನೀವು ಚೆನ್ನಾಗಿ ಮಾಡಿದ್ರಿ ಸರ್, ನೀವು ಚೆನ್ನಾಗಿ ಮಾಡಿದ್ರಿ. ಇನ್ನೊಂದು ದೇವ್ರ ಕೇಳ್ಬೇಕಲ್ಲ,
ರಾಮ ಶ್ರೀರಾಮ.
ಇನ್ಯಾವ ದೇವ್ರಿದೆ? ಎಷ್ಟು ಮುಕ್ಕೋಟಿ ದೇವರೈತೆ ಇದಾವೆ ಅಂದ್ರೆ ಜ್ಞಾಪಕನೇ ಬರಲ್ಲ
ಹಾಂ ಸರ್, ರಾಯರ ಬಗ್ಗೆ ಒಂದು ಹೇಳ್ತೀನಿ ಸರ್.
ನೋಡಿ ನೀವೇ.
ಅಲ್ವಾ? ಸಾಯಿ
ಶ್ರೀ ರಾಯ ರಾಯರ ಮಹಾತ್ಮೆ ಡಾಕ್ಟರ್ ರಾಜ್ಕುಮಾರ್ ಸರ್ ಮಾಡಿರೋದು ತುಂಬ ಒಳ್ಳೆಯ ಸಿನಿಮಾ ಸರ್.
ಸೂಪರ್ ನೀವು ಅವರೇ ಕೇಳ್ತಾ ಇದ್ರು, ಅವರೇ
ಅವರೇ ಆನ್ಸರ್ ಮಾಡಿದ್ರು
When you can't answer, confuse the questioner.
ಚೆನ್ನಾಗಿದೆ. ರಾಯರ ಬಗ್ಗೆ ಹೇಳಿ, ಶ್ರೀ ರಾಯರ.
ಡಾಕ್ಟರ್ ರಾಜ್ಕುಮಾರ್ ಸರ್ ಮಾಡಿರೋ ತುಂಬ ಒಳ್ಳೆ ಸಿನಿಮಾ ಸರ್, ಮತ್ತೆ ನೋಡಬೇಕು ಅಂತ ಅನ್ಸುತ್ತೆ ಅಲ್ವಾ?
ಏ ಹೌದು ಹೌದು.
ಆಯ್ತೇನಮ್ಮ?
ಓಕೆ, ಸೊ ಸಿನಿಮಾಗೆ ಬರೋದಾದ್ರೆ ಮತ್ತೆ ಈಗ ವಾಪಸ್ಸು
ಆಯ್ತು ಸರ್.
ಹಾಂ ಸರ್.
ಸಿನಿಮಾದಲ್ಲಿ ಯಾವ ಯಾವ ದೇವತೆಗಳು ಬರ್ತಾರೆ?
ಒಂದು ಶಿವ.
ಶಿವ ಸರ್, ಶಿವನ ಮೇಲೇ ಒಂದು ಸಾಂಗ್ ಇದೆ ಸರ್.
ಓಕೆ, ಅದ್ರ ಜೊತೆಗೆ ಸುತ್ತಮುತ್ತ ದೇವತೆಗಳು ಯಾರಾದ್ರೂ ಕಾಣಿಸ್ಕೊಂತಾರ?
ಸರ್.
ಇಲ್ಲ ಇಲ್ಲ,
ಅದು ಹೆಂಗಂದ್ರೆ ವೇದ ಉಪನಿಷತ್ ಅಂತ ತಗೊಂಡಾಗ ನಮ್ ಸಾಕಷ್ಟು ಎಲ್ಲ ದೇವ್ರುಗಳು ಬರ್ತಾರೆ. ಬಟ್ ನಾವು ಅಲ್ಲಿ ವಿಜುವಲೈಸೇಷನಲ್ಲಿ ನಾವೇನು ತೋರಿಸಿದೀವಿ ಅದು ಶಿವ ನಿರ್ವಾಣ ಏನು ಸಮಾಧಿ ಲಾಸ್ಟ್ ಸ್ಟೇಜ್ ಏನಿದೆ, ಇವನು ಅದು ಶಿವಬಸವ ಅದು ರೀಚ್ ಆದಮೇಲೆ ಅವನು ಸಾವು ಆಗುತ್ತೆ. ಸಾವು ಆದಮೇಲೆ ಅದು ಕತೆ ಹೇಳ್ಬೇಕಾಗತ್ತೆ ಆಮೇಲೆ ಮುಂದೆ. ಸೊ ಆ ಥರದ್ದೊಂದು ಪ್ಯಾಟರ್ನ್ ಬರುತ್ತೆ. ಈ ಏನು ನಾವು ವೇದ ಉಪನಿಷತ್ತಲ್ಲಿ ಒಂದೊಂದು ಡೈಲಾಗ್ಸ್ಗಳು ತೊಗೊಂಡಿದ್ದೀವಿ, ಆ ಡೈಲಾಗ್ಸಲ್ಲಿ ಕೆಲವೊಂದು ಬರೋ ಸಾಧ್ಯತೆ ಬಂದು
ದೇವ್ರುಗಳ ಹೆಸರು ಬರುತ್ತೆ. ನಾನೇ ಒಂದು ನಾಲ್ಕೈದು ಹೆಸರು ಹೇಳಿದ್ದೀನಿ.
ಎಲ್ಲಮ್ಮ, ಹುಲಿಗೆಮ್ಮ ಎಲ್ಲನೂ ಬಂದು ಹೋಗ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಒಂದು ಹೋಗ್ತಾ
ಹಾಂ, ಎಲ್ಲ ಬಂದು ಹೋಗ್ತಾರೆ.
ವಿಜುವಲಲ್ಲಿ ನಾವು ಏನಂದ್ರೆ ಇದು ತುಂಬ ಆಧ್ಯಾತ್ಮ ಅಂತಲೂ ತೋರಿಸಿಲ್ಲ, ತುಂಬ ಡಿವೋಷನ್ ಅಂತಲೂ ತೋರಿಸಿಲ್ಲ. ಈ ಒಂದು ಕಾಲಘಟ್ಟಕ್ಕೆ ಹೆಂಗೆ ಸಿನಿಮಾ ಬೇಕು ಆ ಥರದ್ದು ಒಂದು ಸಿನಿಮಾನ ಬ ಹಳೇ ಸ್ಟೈಲಲ್ಲಿ ಆ ಥರದ್ದು ಒಂದು ಸಿನಿಮಾ ಮಾಡಿದ್ವಿ. ಹ್ಞೂ
ಸೊ ಈಗ ಶಿವ, ನಾನು ಒಂದೇ ಹೆಸರು ಹೇಳೋದು ಶಿವ ಅಂತ.
ಹ್ಞೂ
ಆ ಹೆಸರುಗಳು ಎಷ್ಟಿದಾವೆ ಅಂತ ನೋಡೋಣ. ನೀವು ಮೂರು ಜನದಿಂದ ಎಷ್ಟು ಹೆಸರುಗಳು ಬರ್ತಾ ಇದಾವೆ.
ಪರಮೇಶ್ವರ,
ಇರಿ ಇರಿ ಸ್ಟಾರ್ಟ್ ಮಾಡೋಣ.
ಹ್ಞೂ
ಓಕೆ, ರೆಡಿನಾ?
ಹ್ಞೂ
ಶಿವ ಒಂದು, ಎರಡು,
ಪರಮೇಶ್ವರ, ಮಹಾಕಾಳ,
ಮಂಜುನಾಥ,
ಮೂರು, ಮಹಾಕಾಳ ನಾಲ್ಕು,
ಮಹಾಕಾಳ, ವಿಷಕಂಠ, ವಿಷಕಂಠ,
ಭದ್ರ ನೀಲಕಂಠ, ಭದ್ರ ನೀಲಕಂಠ, ಕಾಮೇಶ್ವರ,
ವಿಷಕಂಠ ಐದು, ಭದ್ರ ಆರು, ನೀಲಕಂಠ ಏಳು,
ಅರ್ಧ ನಾರೀಶ್ವರ,
ವೀರ ವೀರಭದ್ರೇಶ್ವರ,
ಅಲ್ಲ ಒಂಬತ್ತು, ಹತ್ತು,
ನಮ್ಮ ಮನೆ ದೇವರು ಸರ್ ಗೌಡೇಶ್ವರ ಅಂತ.
ಹನ್ನೊಂದು. ಓಕೆ,
ಹ್ಮ್ ಮಲೈ ಮಹದೇಶ್ವರ.
ಬರುತ್ತಲ್ಲ ಈಶ್ವರ,
ಹಾಂ,
ಹೌದೌದು ಸರ್, ಮಹಾಬಲೇಶ್ವರ.
ಕರೆಕ್ಟ್. ಇನ್ನೆರಡು ಪಾರ್ವತಿ ಸುತ,
ಮಹದೇಶ್ವರ
ಪಾರ್ವತಿ ಸುತ,
ಮೂರು, ಪಾರ್ವತಿ ತನಯ, ಸಾರಿ ಅದೇನೋ ಬರುತ್ತಲ್ಲ,
ಸರ್. ಪಾರ್ವತಿ, ಹ್ಞೂ ಪಾರ್ವತಿ ಸುತ,
ಪಾರ್ವತಿ ಪತಿ ಸರ್,
ಸಾರಿ ಪತಿ ಪತಿ, ಓಕೆ.
ಪಾರ್ವತಿಪತಿ. ಹಾಂ, ಪಾರ್ವತಿಪತಿ.
ಪಾರ್ವತಿ ಪತಿ, ಪಾರ್ವತಿ ಪತಿ,
ಆಮೇಲೆ
ಹಾಂ
ಹದಿಮೂರು ಆ ಲಿಂಗ ಈಶ್ವರ ಹೇಳೇ ಇಲ್ಲ ಅಲ್ಲ ಯಾರು
ಲಿಂಗ ಅಂತಾನೂ ತಗೋಬೋದಲ್ಲ ಸರ್, ಲಿಂಗ ಅದು ಶಿವ.
ಹ್ಞೂ ಹ್ಞೂ ಈಶ್ವರ.
ಹಾಂ, ಈಶ್ವರ,
ಹೇಳೇ ಇಲ್ಲ.
ಹಾಂ
ಹದಿನೈದು. ಆಮೇಲೆ
ಮಹಾದೇಶ,
ಹ್ಞೂ
ಮಾದೇಶ.
ಹಾಂ
ಹಾ
ಹ್ಞೂ ಸರ್.
ಮಹಾದೇಶ.
ಹಾ
ಹೇಳಿ ಫುಲ್ ಫಾಸ್ಟ್ ನೀವೇ ಸ್ವಲ್ಪ.
ಅವ್ರು ಫಸ್ಟ್ ಅಲ್ಲಿ ಫಾಸ್ಟ್ ಹೇಳ್ಬಿಟ್ರು ಹೌದು.
ಹಾಂ, ನಾನು ಆಗಲೇ ಒಂದು ನಾಲ್ಕೈದು ಹೇಳ್ಬಿಟ್ಟೆ, ಟಕ್ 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 ಅಂತ
ಮಂಜುನಾಥ ಹೇಳಿದ್ರ?
ಇವ್ರು ಹೇಳಿದ್ರು.
ಹಾಂ
ಓಕೆ,
ಹ್ಞೂ
ಅರ್ಧನಾರೀಶ್ವರ ಹೇಳಿದಿರ.
ಹ್ಞೂ
ಹಾಂ ಅದೇ ಹೇಳಿದ್ದೀವಿ.
ಸರ್, ಎಲ್ಲನೂ ಶಿವ ಸರ್. ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ.
ಓ ನೋಡಿ, ಹತ್ತತ್ರ ಇವಾಗೆ ಸುಮ್ಮನೆ ಹಂಗೆ ಮಾತಾಡ್ಕೊಂಡ್ರೆ ಹತ್ತಾರು ಹೆಸರು ಸಿಕ್ತು.
ಹಾಂ, ಹೌದು
ಹಂಗೆ ಹುಡುಕ್ತಾ ಹೋದ್ರೆ ನೂರು ಹೆಸರು ಸಿಗ್ತದೆ.
ಹೌದು.
ಹೌದು, ಸಿಗುತ್ತೆ ಸಿಗುತ್ತೆ.
ಯಾ, ಗೊತ್ತಿಲ್ಲ. Okay, and main plot, cinema plot. So ನಾನು ಆಗಲೇ ಕೇಳಿಸ್ಕೊಂಡಂಗೆ, ಅದಕ್ಕೆ ಮುಂಚೆ ರಿವ್ಯೂ ಅಲ್ಲಿ ಮಾತಾಡ್ದಂಗೆ, ಈ ಸಾವು ಆದಮೇಲೆ ಸೊ ಏನು ಆ ಥರ ಏನೋ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ.
ಹ್ಞೂ
ಬಟ್ ಅದಕ್ಕೆ ಕೈ ಹಾಕಲ್ಲ, ನಿಮಗೆ ಆ ಪ್ರಶ್ನೆ ಬಿಡ್ತೀನಿ. ಅಂದರೆ ನಿಮಗೆ ಅದನ್ನೆಲ್ಲ ಅದರೆಲ್ಲ ನಂಬಿಕೆ ಇದೆಯಾ? ಸೊ ಹೇಗೆ ಆ ಪ್ರೋಸೆಸ್ ಎಲ್ಲ ಹೆಂಗ್ ನಂಬ್ತೀರಾ ನೀವು? ನಿಮ್ಮ ಒಂದು ವಿಷನ್ ಅಲ್ಲಿ ಹೇಳ್ಬೇಕು.
ಸರ್
ನಿಮ್ ವಿಷನ್ ಏನಿದೆ ಅಂದ್ರೆ ಅದು ಏನ್ ಅರ್ಥ ಮಾಡ್ಕೊಂಡಿದ್ದೀರಾ, ನಂಬ್ತೀರಾ ಅದು
ಸರ್ ವಿಚಾರನೇ ತಾನೇ ಅದು. ಅಂದರೆ ಸತ್ತ ಮೇಲೆ ಮನುಷ್ಯ ಏನಾಗ್ತಾನೆ ಅನ್ನೋದು ಒಂದು ವಿಚಾರ. ಅದ್ರ ಮೇಲೆ ಏನೋ ಮಾಡಬೇಕು ಅಂತ ಹೊರಟಿದ್ದೀವಿ ಅಂತಂದ್ಮೇಲೆ ನಂಬಲೇಬೇಕಾಗುತ್ತೆ ಸರ್. ನಂಬಿಕೆಯಿಂದನೇ ಸಿನಿಮಾ ಮಾಡಿರೋದು. ಡೈರೆಕ್ಟ್ರ್ ಏನು ಅದನ್ನು ನಂಬಿ ಅವ್ರು ಬರೆದ್ರು, ಅದನ್ನ ತಂದು ಅದನ್ನ ತಂದು ನಮ್ಮ ಹತ್ರ ಹೇಳಿದಾಗ ನಾವು ನಂಬಿನೇ ಅದನ್ನು ಮಾಡಿದ್ದು ಸರ್.
ನಂಬ್ತೀರಾ ಅದನ್ನ ಅಲ್ವಾ ಮೇಡಮ್?
ಖಂಡಿತ ನಂಬಿಕೆ.
ನಿಮ್ಮ ಈ ಸಿನಿಮಾ ಮುಂಚೆ, ಅದಕ್ಕೆ ಮುಂಚೆ ಏನು ಇತ್ತು ಕಲ್ಪನೆ ಆಕ್ಚುಲಿ, ಅದಾದ್ಮೇಲೆ ಏನೋ ಚೇಂಜ್ ಆಯ್ತಾ?
ಸೊ ನನ್ನ ಹಾಂ ಆ್ಯಕ್ಚುಲಿ ಚೇಂಜ್ ಆಗಿದೆ. ನಾನು ಈ ಸಿನಿಮಾಗಿಂತ ಮುಂಚೆ ಮೊದಲಿಗೆ ನನಗೆ ಸಾವು ಸಾವಾದ್ಮೇಲೆ ನನ್ನ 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 ಅಜ್ಜಿ ತಾತ ಎಲ್ಲ ಹೇಳ್ಕೊಂಡು ಬಂದಿರೋದು ಒಳ್ಳೆ ಕೆಲಸ ಮಾಡಬೇಕು, ಕೆಟ್ಟ ಕೆಲಸ ಮಾಡಿದ್ರೆ ನಿನ್ನ ಎಣ್ಣೆಲಿ ಸುಟ್ಬಿಡ್ತಾರೆ, ನರ್ಕಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ಒಂದು ಭಯ ಇತ್ತು ಸರ್. ನಂಬಿಕೆ ಅನ್ನೋದಕ್ಕಿಂತ ಭಯ ಇತ್ತು. ಒಳ್ಳೆ ಕೆಲಸನೇ ಮಾಡಬೇಕು, ಇಲ್ಲ ಅಂದರೆ ಹೀಗಾಗ್ಬಿಡುತ್ತೆ, ಒಳ್ಳೆ ಕೆಲಸ ಮಾಡಿದ್ರೆ ಇನ್ನು ನೆಕ್ಸ್ಟ್ ಜನ್ಮ ಸಿಗುತ್ತೆ, ಒಳ್ಳೆ ಜನ್ಮ ಸಿಗುತ್ತೆ, ಅದೆಲ್ಲ ನಂಬಿಕೆ ಇತ್ತು. ಬೆಳೀತಾ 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 ಅದು ನಂಬಿಕೆ ಸ್ವಲ್ಪ ದೃಢ ಆಗ್ತಾ ಬಂತು. ಈ ಮೂವಿ ನಾನು ನೋಡಾದ್ಮೇಲೆ ನನಗನ್ಸಿದ್ದು ಹೀಗೂ ಒಂದು, ಅದೇನು ಅಂತ ನಾನು ನಿಮ್ಗೆ ಹೇಳಲ್ಲ, ಹೀಗೂ ಒಂದು ಆಗಬಹುದಾ ಅನ್ನೋದು ಒಂದು ನನಗೆ ಥಾಟ್ ಪ್ರೊಸೆಸಿಂಗಲ್ಲಿ ಸ್ಟಾರ್ಟ್ ಆಗ್ತಾ ಹೋಯಿತು. Just other than heaven hell, ಅದೇ ನರ ಸ್ವರ್ಗ ನರಕ, ಅಥವಾ ಒಂದು ಮಣ್ಣಲ್ಲಿ ಮಣ್ಣಾಗೋಗೋದು, ಅಥವಾ ಬೋನ್ ಡಿಕೇಯಿಂಗ್ ಏನಿದೆ, ನಾವು ಸೈಂಟಿಫಿಕಲ್ ಆಗಿ ಏನು ಓದ್ತೀವಿ, ಆ ಕೆಮಿಕಲ್ಸು ಬರ್ನ್ಔಟ್ ಆಗೋದು ಏನಿದೆ, ಆ ನೈಟ್ರೋಜನ್ ಡೈಆಕ್ಸೈಡ್ ಬರೋದು ಏನಿದೆ, ಅಥವಾ ನಮ್ಮದು ಕೆಲವೊಂದು ಅಟ್ಮಾಸ್ಫಿಯರಿಕ್ ಏರಲ್ಲಿ ನಮ್ಮ ಎಲ್ಲ ಅಂಶಗಳು ಹೋಗೋದು, ಅದು ಬಿಟ್ಟು ಬೇರೆ ಹೀಗೂ ಇರಬಹುದಾ ಅನ್ನೋದು.
ಮನುಷ್ಯ ಲೀನವಾಗ್ಬಿಡ್ತಾನಲ್ಲ ಸರ್.
ಇದೆಲ್ಲ ನಮಗೆ ಹೇಗೆ ಗೊತ್ತು? ನಮ್ಮ ಮನೆತನದಲ್ಲಿ ಯಾರೋ ಒಂದಷ್ಟು ಜನ ಹೇಳ್ತಾ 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 ಇದು ನಮಗೆ ಗೊತ್ತು. ಈ ನೆಕ್ಸ್ಟ್ ಜನ್ರೇಷನ್ಗೆ ಈ ಒಂದು ನಾವು ಹೇಳಿ ಇದನ್ನು ಅವರಿಗೆ ಅಳವಡಿಸ್ಬೇಕು, ಈ ಥರನೂ ಆಗುತ್ತೆ ಅನ್ನೋದು ನಮ್ಮ ಸಿನಿಮಾಯಿಂದ ಗೊತ್ತಾಗುತ್ತೆ ಅನ್ನೋದು ನನ್ನ ನಂಬಿಕೆ ಸರ್.
ಸೊ ನಿಮ್ಗೆ ಏನು ಅನ್ಸಿತ್ತು?
ಸರ್, ಈಗ ಏನಂದರೆ Ravutha ಅಂದರೆ ಕಂಪ್ಲೀಟ್ ನಾವು ಸನಾತನ ಧರ್ಮ ಮೇಲೆ ತೊಗೊಂಡಿದ್ದೀವಿ. ಇದು ಬಂದು ನಮ್ಮ ವೇದ ಉಪನಿಷತ್ಗಳು, ನಮ್ಮ ಪುರಾಣಗಳ ಬೇಸ್ ಮೇಲೆ ನಾವು ಮಾತಾಡಬೇಕು ಅಂದರೆ ಗರುಡ ಪುರಾಣದಲ್ಲಿ ಹೇಳ್ತಾರೆ ಸ್ವರ್ಗ ನರಕ ಅಂತ ಹೇಳ್ ಎರಡಿರುತ್ತೆ. ನೀವು ಒಳ್ಳೆ ಕೆಲಸ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತೀರಾ, ಕೆಟ್ಟ ಕೆಲಸ ಮಾಡಿದ್ರೆ ನರಕಕ್ಕೆ ಹೋಗ್ತೀರಾ ಅಂತ. ಈ ಥರ ಒಂದು ಕತೆಗಳನ್ನ ನಾವು ಆಧಾರ ಇಟ್ಕೊಂಡೇ ನಮ್ಮ ಜೀವನಗಳನ್ನ ನಾವು ಪ್ರತಿ ದಿವಸ ಮಾಡ್ತಾ ಇರೋದು. ನಾವು ಮಾತಾಗಿರಲಿ, ನಡವಳಿಕೆ ಆಗಿರಲಿ, ಇದೆಲ್ಲ ಅದರಿಂದ ಕಲಿತೆ ಮಾಡ್ತಾ ಇದ್ದೀವಿ. ಸೊ ಈ ಥರ ಹೇಳ್ಬೇಕಂದ್ರೆ ಸಾವು ಈ ಥರ ಇದೆ ಅಂತ ಆಲ್ರೆಡಿ ನಮ್ಗೆ ಹೇಳಿದ್ದಾರೆ. ಈ ಭಗವದ್ಗೀತೆಯಲ್ಲೂ ಹೇಳಿದ್ದಾರೆ, ದೊಡ್ಡ ದೊಡ್ಡ ಪುಸ್ತಕದಲ್ಲಿ ಹೇಳಿದ್ದಾರೆ ಸರ್, ಮೇಧಾವಿಗಳು ಹೇಳಿದ್ದಾರೆ ತುಂಬ ಜನ. ಸೈಂಟಿಫಿಕ್ ಆಗಿ ಹೇಳ್ಬೇಕಂದ್ರೆ ಆ ಬಾಡಿ ನಮ್ಮ ಏನು ಇಂಗ್ಲೀಷ್ ಸೈನ್ಸ್ ಸೈನ್ಸ್ ಏನಿದೆ, ಅವ್ರೇನು ಹೇಳ್ತಾರೆ, ಬಾಡಿ ಹಿಂಗಿರುತ್ತೆ, ಹಿಂಗೆ ಡಿ ಕೆ ಆಗುತ್ತೆ, ಅದಾದಮೇಲೆ ಸ್ಪಿರಿಟ್ ಆಗಿ ಅದು ಕನ್ವರ್ಟ್ ಆಗುತ್ತೆ. ಆ ಸ್ಪಿರಿಟ್ ಇಂಟೆನ್ಷನ್ ಏನಿರುತ್ತೆ ಆ ಸ್ಪಿರಿಟ್ ಅದರ ಇಂಟೆನ್ಷನ್ ರೀತಿ ಅದು ಸಾಕ್ತಾ ಹೋಗುತ್ತೆ ಅಂತ ಸೈನ್ಸ್ ಹೇಳುತ್ತೆ. ನಮ್ಮ ಸನಾತನ ಧರ್ಮ ಬೇರೆ ಥರ ಹೇಳುತ್ತೆ. ಸೊ ಇದು ಇದನ್ನು ತಗೊಂಡಾಗ ಹಿಂಗೂ ಅನಿಸುತ್ತೆ, ಹಿಂಗೆ ತೊಗೊಂಡಾಗ ಹಿಂಗೂ ಅನಿಸುತ್ತೆ. ಬಟ್ ಸತ್ ಮೇಲೆ ಯಾರು ಬಂದು ಅವ್ರ ಎಕ್ಸ್ಪೀರಿಯನ್ಸ್ ಅಂತೂ ಹೇಳೋಕ್ಕಾಗಲ್ಲ. ಇದೆಲ್ಲ ಹೆಂಗಂದರೆ ಅಸಂಪ್ಷನ್, ನಾವೇನೋ ಹಿಂಗಿರ್ಬೋದಾ, ಹಿಂಗೆ ಆಗ್ಬೋದಾ, ಈ ಥರದ್ದು ಒಂದಿದು. ಸೊ ಇದನ್ನು ಸ್ವಲ್ಪ ಕ್ಲಾರಿಟಿ ತೊಗೊಂಬಂದು ಒಂದು ಚೂರು ಕ್ಲಾರಿಟಿಗೆ ಫೈನ್ ಟ್ಯೂನ್ ಮಾಡಿ ಒಂದು ಚೂರು ಕ್ಲಾರಿಟಿ ಮಾಡಿಕೊಂಡು ಇದನ್ನು ಸ್ಟೋರಿಲಿ ಏನು ಮಾಡಿದ್ದೀವಿ ನಾವು, ಒಂದು ಸ್ವಲ್ಪ ಕ್ಲಾರಿಟಿಯಾಗಿ ಜನಕ್ಕೆ ಹೇಳಿದ್ದೀವಿ, ಹೀಗಾಗತ್ತೆ, ಹೀಗೀಗಿದೆ, ಸತ್ತ ಮೇಲೆ ಹೀಗಾಗುತ್ತೆ ಅನ್ನೋದು ಹೇಳಿದ್ದೀವಿ. ಬಟ್ ನಾವು ಹೋಗಿರೋದೇನೆಂದರೆ ಆಲ್ಮೋಸ್ಟ್ ಸೈನ್ಸ್ ಹೋಗಿಲ್ಲ ಸರ್. ಸೈನ್ಸ್ ಹೋಗಿದ್ದೀವಿ, ಬಿಯಾಂಡ್ ಸೈನ್ಸ್ ಹೋಗಿಲ್ಲ. ಈಗ ಒಂದು ಇಂಟರ್ಸ್ಟೆಲ್ಲರ್ ಅಂತ ಒಂದು ಇಂಗ್ಲೀಷ್ ಸಿನಿಮಾ ಇದೆ, ಅದರಲ್ಲಿ ಏನು ಮಾಡಿದ್ದಾರೆ, ಸ ಅವನು ಏನು ಮಾಡ್ತಾನೆ, ಮಾಸ್ ಮಾರ್ಸ್ ಹತ್ರ ಹೋದಾಗ ಅವನು ಅಲ್ಲಿಂದ ಹೋಗ್ಬಿಡ್ತಾನೆ. ಅಲ್ಲಿ ಗ್ರಾವಿಟಿ ಇರಲ್ಲ, ಅವಾಗ ಅಲ್ಲಿ ಸಾವೇ ಇರಲ್ವಂತೆ ಅವನಿಗೆ. ಅವ್ನ ಬಾಡಿ ಎಷ್ಟೋ ಲಕ್ಷ ಕೋಟಿ ವರ್ಷ ಆದರೂ ಬಾಡಿ ಡಿಕೆನೇ ಆಗಲ್ಲ ಅಂತ ಹೇಳ್ತಾರೆ. ಸೊ ಈ ಅಟ್ಮಾಸ್ಫಿಯರಲ್ಲಿ ಎಲ್ಲ ಇರಬೇಕು ಸೈನ್ಸ್ ಅಂತ ತೊಗೊಂಡ್ರೆ. ಬಟ್ ನಮ್ಮಲ್ಲಿ ಹೆಂಗಿದೆ ಅಂದರೆ ಸ್ಪಿರಿಚುಯಾಲಿಟಿ, ಎಷ್ಟೋ ಜನ ಸ್ವಇಚ್ಛ ಮರಣ ಅಂತ ತೊಗೊಂಡಿದ್ದಾರೆ, ಎಷ್ಟೋ ಜನ ಮಾಡ್ಕೊಂಡಿದ್ದಾರೆ ಆ ಥರ ಜೀವಂತ ಸಮಾಧಿ ಎಷ್ಟೋ ಜನ ಆಗಿದ್ದಾರೆ. ಸೊ ನಮ್ಮಲ್ಲಿ ಬಿಯಾಂಡ್ ಸೈನ್ಸ್ ಇದೆ ಸರ್. ಈಗ ಏನು ಸಾವು ಅನ್ನೋ ಒಂದು ಕಾನ್ಸೆಪ್ಟ್ ಇದೆ ನಮ್ಮ ಸನಾತನ ಸನಾತನ ಧರ್ಮದಲ್ಲಿ ಬಿಯಾಂಡ್ ಸೈನ್ಸ್ ಇದೆ. ಸೊ ನಮ್ಗೆ ಎಷ್ಟು ಗೊತ್ತೋ ನಮಗೆ ಅಷ್ಟು ಹೇಳೋ ಪ್ರಯತ್ನ ಮಾಡಿದ್ದೀವಿ ಈ ಸಿನಿಮಾದಲ್ಲಿ.
Okay sir, thank you so much. So ಚೆನ್ನಾಗಿ ಮಾತಾಡಕ್ಕೆ ಬರಲ್ಲ ಅಂದ್ಬಿಟ್ಟು ಸಖತ್ತಾಗಿ ಆಟ ಮಾತಾಡಿದ್ರಿ. ಸೊ ಒಳ್ಳೇದಾಗಲಿ ನಿಮಗೆ. ಫೈನಲ್ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಒಂದು ಒಳ್ಳೆ ಸಿನಿಮಾ ಮತ್ತೆ ಮತ್ತೆ ಸಿಗೋವಂಥ ಸಿನಿಮಾ. ಇವತ್ತಿನ ಕಾಲಘಟ್ಟದಾಗ ಯಾವ ಥರ ಸಿನಿಮಾಗಳು ಬರ್ತಿದ್ದಾವೆ, ಯಾವ ಥರ ಸಿನಿಮಾಗಳು ಆಡಿಯನ್ಸು ಇಷ್ಟಪಡ್ತಿದ್ದಾರೆ ಅಂತ ಗೊತ್ತಿದೆ. ಬಟ್ಟು ಮತ್ತೆ ಬೇರೆ ಥರ ಒಂದು ಬೇರೆ ಥರ ಒಂದು ಸಿನಿಮಾನ ಮಾಡಿದ್ದೀವಿ. ದಯವಿಟ್ಟು ಥಿಯೇಟ್ರ್ ಆದಮೇಲೆ ಹೊರಗಡೆ ನೋಡಿ ಇಷ್ಟಪಡೋದಕ್ಕಿಂತ ಥಿಯೇಟ್ರಲ್ಲಿ ಇದ್ದಾಗ ನಮ್ಮ ಸಿನಿಮಾನ ನೋಡಿ ದಯವಿಟ್ಟು ಎಲ್ರಿಗೂ ಸರ್. ಈ ಹಂಗೆ ಆಗ್ತಾ ಇರುತ್ತೆ ಸರ್. ಒಳ್ಳೆ ಒಳ್ಳೆ ಸಿನಿಮಾಗಳು ಹೊರಗಡೆ ಬಂದಾಗ ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತಾರೆ.
ಚೆನ್ನಾಗಿದೆ.
ಅದನ್ನು ಮಾಡಿಬಿಟ್ರೆ ಥಿಯೇಟರಲ್ಲಿ ಇದ್ದಾಗ ಆ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ, ತಂಡಕ್ಕೆಲ್ಲ ಒಳ್ಳೇದಾಗುತ್ತೆ ಅಂತ ಕೇಳ್ಕೊತೀನಿ sir.
Thank you sir, thank you.